ಹೆಂಗಾರ ಒಂದೇ ಕ್ವಾಳಿಕಿ ಇಲ್ಲೇ ಹೋಗಿ ಬರ್ಬೇಕಿಲ್ಲ ಇಲ್ಲಿ ಹಿಂದೆ.
ಗೌಡ್ರ, ಕೊಂಡಿ ಹಾಕ್ಯದಲ್ರಿ ಒಳಗೆ ಗೌಡ್ರ ಇರ್ತಾನ್ರಿ. ನಾ ಬರಾನ್ರಿ ಜಾಲ್ ತೊಗೊಂಡು.
ಯಾಕ?
ನನ್ನ ಹೊಯ್ಕೊತಾನ್ರಿ ಸುಮ್ಮನೆ ಗೌಡ್ರಿ.
ಸರಿತ.
ಹೋಗ್ರಿ.
ಏನ್ ನಡ್ದದ ಇಲ್ಲಿ? ಏನೇನ್ ನಡ್ಸಿದಿ ಕಾರ್ಬಾರ? ಏನೇನಿಲ್ಲ. ನಾ ಹಬ್ಬಕ್ ಹೋಗಿ 8 ದಿನ ಆಯ್ತು, ಒಂದ್ ಫೋನ್ ಇಲ್ಲ, ಒಂದ್ ಮೆಸೇಜ್ ಇಲ್ಲ, ಏನಿಲ್ಲ. ಏನ್ ನಡ್ಸಿದ್ ಕಾರ್ಬಾರ್ ನೀ?
ನಾ ಏನ್ ಮಾಡೀನಿ?
ಏನ್ ಮಾಡಿದಿ?
ನಾ ಏನ್ ಮಾಡಿ? ಈಗ ಊಟ ಆಯ್ತು, ಇಲ್ಲಿ ಆರಾಮ್ ಮಕ್ಕೊಂದಿದ್ನೆ.
ಆರಾಮ್ ಮಕ್ಕೊಂದಿದಿ? ಆ ಇವನ್ ಹ್ಯಾಂತಿ ಎದಕ್ ಬಂದಿಳಿ?
ಯಾರು?
ಕುರಿಕಾವ್ ಹ್ಯಾಂತಿ.
ಏ ನಾ ಎಂತದ ಹೊಡ್ಕೊಂಡ್ ಬರ್ತಿಲ್ಲ. ಯಾವಾಗ ಬಂದಿನಿ? ಹೋಲ್ ಬಿಡೋದ್ನೇ ಮಾಡ್ತಿ. ಯಾವಾಗ ಬಂದೆ?
ಫೋನ್ ಹಚ್ಚಿದ್ರ ಫೋನ್ ಎತ್ತಲಾಗಿದ್, ನಡ್ಕೊಂಡ್ ಬಂದಿನಿ 4-5 ಕಿಲೋಮೀಟರ್ನ.
ಗಾಡಿ ತೊಗೊಂಬರ್ತಿಲ್ಲ ಫೋನ್ ನಾ ಚಾರ್ಜಿಗೆ ಹಾಕಿನ ಫೋನ್.
ಹ್ಞೂ, ಫೋನ್ ಚಾರ್ಜಿಂಗ್ ಹಚ್ಚಿನಿ, ಮನ್ಯಾಗ ನಡ್ಸಿದ್ ಮನಗಂಡ ಕಾರ್ಬಾರ.
ನಾ ಏನ್ ಮಾಡಿ?
ನೀ ಯಾಕೆ ಫೋನ್ ನೋಡ್ತೀಗ?
ನಾ ಏನ್ ಮಾಡೀನಿ?
ಏನ್ ಮಾಡಿದಿ ಅಂತ ಹೇಳ್ತಿ ಮತ್ತ?
ಸಾವಕಾಶ ಮಾತಾಡ, ಇಲ್ಲೆಲ್ಲ ಮಂದಿ ಇರ್ತಾರೆ.
ಮಂದಿ ನೋಡಿ ಇದು ನಾಟಕ ನಡೆಸಿದಿ ಒಳಗಿಂದು.
ಏನೂ ಇಲ್ಲ ಅದ. ನೀವು ನಿನ್ ಮ್ಯಾಗ ಗಂಡ ಬಿಟ್ಟು ಜೀವ ಅದನ್ನ ಏನ್ರ ಒಂದ್ ಹೇಳ್ಕೋದು.
ಮೈಂದ ಬಾಳ ಜೀವಾದಿ. ಆಕಿ ಬಂದು ರೂಮಿನ ಬಾಗ್ಲ ಹಾಕೊಂಡ್ ಹೋದಳು, ಎದಕ್ ಬಂದಿಳು?
ಅಯ್ಯ ಯಾವ ಇದು 1 ಲೀಟರ್ ಹಾಲು ಹೇಳಿದ್ನಿ, ಕುರಿ ಹಾಲ, ಹಾಲು ಕೊಡ್ಲಕ್ ಬಂದೆ ಆಕೆ.
ನೀ ಕುರಿ ಹಾಲು ಉಣ್ತಿ? ಯಾವ ಜನ್ಮದಾಗ ಉಂಡಿ ಕುರಿ ಹಾಲ?
ಆ ಹಾಲು ತುಂಬಾ ತಂದಿನಿ ಅಣ್ಣ.
ಎದಕ್ಕ?
ಹಾಲು ಕುಡ್ಲಕ.
ನೀ ಎಂತ ಕುಡ್ದಿ ಹಾಲ?
ಹಾಲು ಕುಡ್ದಿಲ್ಲ.
ನೋಡ, ನೀ ಸುಮ್ಮ ಏನಾರ ನಾಟಕ ನಡೆಸಿದಿ, ಹೇಳತ್ತೀನಿ ನಾ ನಿನಗ. ಚಂದಾಗಲ್ ಬಸ್ತಾನಿ, ಅಕ್ಕಿದು ನಿಂದು ಕೂಡಿ ಹರ್ದ್ 12 ಮಾಡ್ತನ.
ಹೋಲಿ ಬಿಡು. ಇದು ಆ ಕಡೆ ಎಲ್ಲ ಅತ್ತಿ ಮಾಮ ಎಲ್ಲ ಆರಾಮದಾರಲ್ಲ?
ಮೊದಲ ಇದನ್ನ ಮುಗಿಸು, ಮೊದಲ ಇದು ಮುಗಿಸು. ಏನ್ ನಾಟಕ ಮಾಡ್ಲಕತ್ತಿದಿ ನೀ? ಮಾತು ಮರ್ಸಬೇಡ ನನಗ ನೀ. ನನಗೆಲ್ಲ ಬಾಳ ಶಾಣೆ ಇದ್ದ.
ಮಾನ್ಯ ಮತ್ತೆ ಅತ್ತಿಗೇನ ಆರಾಮಿಲ್ಲತ್ತಿದ್ರಲ್ಲ, ಆರಾಮಾಗೈತ್ನ?
ಏ ಬತ್ತಿ ಅಂತವನ ಅತ್ತಿ ತಗೊಂಡ್ ಏನ್ ಮಾಡ್ತಿ ಇಲ್ಲಿ? ಮೊದಲು ಮುಗಿಸು. ನೀ ಏನ್ ನಡ್ಸಿದ ನಾಟಕ ನನಗ್ ಗೊತ್ತಿಲ್ದೆ.
ಹೋಲ್ ಬಿಡು. ಮತ್ತೆ ಮಾಮಾಗೇನ ಮಾತ್ ಬಿಸಲಾಗೇನ ಕೆಮ್ಮ ದಮ್ಮ ಏನೋ ಹೆಚ್ಚಾಗಿತ್ತತ್ಲ ಅದು.
ನಾ ಏನ ಕೇಳಾಕತ್ತಿದ, ನೀ ಏನ ಮಾತಾಡಕತ್ತಿದಿ? ನೀ ಹೇಳ್ದೆ ಇಲ್ಲ, ಎದಕ್ ಬಂದಿಳಕಿ? ನಾ ನಿನಗ್ ಏನ್ ಕಡಿಮೆ ಮಾಡಿದ ನಾ ನಿನಗ ಹೇಳಂದ? ಏನ್ ಕಡಿಮೆ ಮಾಡಿದ್ ನಾ ನಿನಗ? ನಾ ಹಬ್ಬಕ್ ಹೋಗಿ 8 ದಿನ ಆಯ್ತು, ಉಗಾದಿ ಹಬ್ಬಕ್ ಹೋಗಿ ಒಂದ್ ದಿನ ನೆನಪದಾನೆ ನಿಮ್ಮ?
ನಾ ಫೋನ್ ಹಚ್ಚಿನ, ಅದು ಬರೇ ನಿಂದ ಅದು not reachable. ನಿಮ್ಮ ಊರಾಗ ಟವರ್ ಬರ್ತೈತಿಲ್ಲ ಅದನ್ನ.
ನಿನಗ್ ಹೇಳತ್ತ ಸುಳ್ಳು ಮಾತಾಡ್ಬೇಡ, ಹೇಳತ್ತೀನಿ ನಾ ನಿನಗ.
ಅವಾಜ್ ಬರತ್ತ ಗೌಡಗ್ ಮನಗಂಡ ಬೀಳಾಕ್ತದ ಕಡ್ತ. ಮನಗಂಡ ಹೋಳಿಗೆ ತುಪ್ಪ ಉಣಿಸಂಗ ಆತತಿ ಅವ.
ಏನ ಚಜ್ಜಿ ಕಡಬ ಹುಳ ನುತ್ತ ಹೊಡೆದಂಗ ಗೌಡ್ತಿ ಕಂಡಪಟ್ಟಿ ಬಿರ್ಸ. ನಮ್ಮ ಊರಾಗ ಬಿರ್ಸಕ್ಕಿ ಗೌಡ್ತಿ, ಗಂಡಸರ್ ಗಾಂಡಿದ್ದಂಗ ಆಕಿ. ಗೌಡಗೇನು ಎದಿ ಮ್ಯಾಗ ಕೂತ್ ಗುದ್ಲತ್ತಾಳೋ ಏನು ಹಾರ್ಯಾರ ಓದಿಲತ್ತಾಳೋ, ಯಾಡ್ರಾಗ ಒಂದು ಮಾಡಕತ್ತಾಳ ಆಕಿ ಗೌಡ್ತಿ.
ಆಕಿ ಎದಕ್ ಬಂದೀಳು ಒಂದೇ ಬೇಕು ನನಗ್, ಮತ್ತೊಂದ್ ಹೆಚ್ಚಿಗೆ ಏನು ಹೇಳ್ಬೇಡ ನನಗ. ಬಂದಳ್ಯಾಕ ಬಾಗಲ ಹಿಕ್ಕೊಂಡು ಹೋದ್ಲ್ಯಾಕ?
ಅದೇ ಹೇಳಿಲ್ಲ, ಆಕಿ ಹಾಲು ಕೊಡ್ಲಾಕ್ ಬಂದಿಳ ಆಕಿ.
ನೀ ಹಾಲು ಉಣಾಲ, ಮತ್ತ ಮತ್ತ ಸುಳ್ಳು ಹೇಳಬೇಡ. ಆಯ್ತು, ನೀ ಹಾಲು ಉಣ್ತೀಯನು ಕುಡಿತೇ ಅನು, ಅದೇ ತಿಳ್ಕೊತೀನಿ ನಾ.
ಹ್ಞೂ, ಅದನ್ನ ಆತನ. ಹ್ಞೂ, ಹಾ,
ತೋರ್ಸ್ ಬಾ, ಬಾ ಹೇಳು, ತೋರ್ಸ್ ಬಾ, ಹೇಳು ಹೇಳು, ತೋರ್ಸ್ ಬಾ.
ಅವು ಕುಡಿಸಿ ಆಕಿ.
ಅಕ್ಕಿ ಕುಡ್ಸೋದ ನಿನ್ಗ ಹಾಲ?
ಆಕಿ ಕುಡ್ಸಿಲ್ಲ, ನಾನ ಕುಡ್ದನ.
ಹಾ, ನೀ ಅಕ್ಕಿ ಹಾಲು ಕುಡ್ದೆ?
ಯಪ್ಪ, ಆ ಕುರಿ ಹಾಲು ತಂದಿಳ.
ಅದೇ ಕುರಿ ಹಾಲ, ಅಕ್ಕಿನ ಕುರಿ ಹಾಲು ನೀ ಕುಡ್ದಿ?
ಮತ್ತ ತೊಗೊಂಬ ತಂದಿನಿ, ಕೊಟ್ಟು ಕಳಿಸಿದ್ರ ಅವ್ರ. ಆಕಿನ ತೊಗೊಂಬಂದಿರ, ಗಂಡ ಕೊಟ್ಟ ಕಳಿಸ್ಯಾನತ್ತ. ಹೋಲಿ ಬಿಡ, ನೀನು ಸುಸ್ತಾಗಿ ಬಂದಿ, ಊಟ ಮಾಡಿ ನಡಿ.
ಗಪ್,
ಊಟ ಮಾಡತ್ ನಡಿ. ಯಾವಾಗ ಊಟ ಮಾಡಿ ಯಾವಾಗಿಲ್ಲ.
ನಾ ಹೋಗಿ ಬರತ್ತನ ಗಪ್ಪ ಕಾರ್ ಇಲ್ಲೇ ಕುಂದ್ರು.
ಎಲ್ಲಿ ಹೋಗಿ ಊಟ ಮಾಡಾತಿದ್? ನೀ ಮುಂಜಾನೆ ಬಂದಿರ್ತಿ, ಇನ್ನೇ ಹಸ್ತಿರ್ತಿ, ಊಟ ಮಾಡತ್ತಿ.
ನಿನಗ ಬಂದ ಬಳಕ ನೋಡ್ಕೋತೀನಿ. ನನ್ನ ಕಾಜಿ ಗೊತ್ತದ ನಿನಗ.
ಗೌಡ್ತಿ ಬಂದ ಬಿಟ್ಟಲ್ಲ ಹೊರಗೆ.
ಹರಿ ಬಾ, ಪಟ್ನೆ ಮೈಯಲ್ಲಿದೆ.
ಹೊಡ್ರಿ ಹೊಡ್ರಿ.
ಆ ಟಪ್ರಾನೆ ಅಂತ ಎಲ್ಲಿರ್ತಾಳ?
ಇಲ್ಲೇ ರೀ, ನಿಮ್ಮ ದೊಡ್ಡ ಹೊಲ ಐತ್ರಲ್ಲ, ಆ ಹೊಲದಂಡಿಗೆ ಒಂದು ಹಳ್ಳ ಐತ್ರಿ, ಆ ಬೇಂಗಿಡದಕ್ಕೆ ನಳಿಗೆ ಇರ್ತಾರೆ ನೋಡ್ರಿ.
ಹ್ಮ್ ಹ್ಮ್
ಹ್ಞೂ ಹ್ಞೂ ರೀ.
ಗಾಡಿ ತೆಗಿ, ಪಟ್ನೆ ತೆಗಿ.
ಭಾಳ ದಿನ ಆತ್ರಿ ಗೌಡ್ತಾರ ಅವರು, ಭಾಳ ಭಾಳ ದನಿಗೆ ಮಾಡ್ಯಾರ ರೀ ಗೌಡ್ರ.
ಮತ್ ನನಗ್ ಹೇಳೇ ಇಲ್ಲ ಅಲ್ಲಿ.
ಅದಕ್ಕೆ ರೀ ಈಗ ಕರ್ಕೊಂಬಂದನ್ರಿ ನಿಮ್ಮನ್ನ.
ಹ್ಯಾಂಗಪ್ಪ ಹರಿಯಪ್ಪ, ನೀ ಮನಿ ಆ ಮನ್ಸೆ ಆಗಿ ಒಯ್ದು.
ಗೌಡ್ತಾರ ಒಟ್ಟ ಗಾಡಿನ ಹೋಗಲ್ರಿ, ಇಲ್ಲೇ ಹಚ್ಚಿ ನಡ್ಕೊ ತಗೊಂಡ್ ಹೋತನ್ರಿ.
ಬಾ ನಡ್ಕೋತ ಹೋಗಮ್ಮ.
ನಡ್ಕೊ ತಗೊಂಡ್ ನೋಡ್ರಿ,
ಎಲ್ಲಿ ಬಿಟ್ಟಿರ್ತಾಳ ಆಕಿ ಕುರಿ?
ಇಲ್ಲೇ ಇರ್ತಾವ್ರಿ ಅವು.
ಆಕಿನ ಗಂಡ ಹೇಳೋದು ಕೇಳೋದು ಏನ್ ಮಾಡಲ್ಲ ಏನಕ್ಕಿಗೆ?
ಅಲ್ಲೇನು ಕೇಳ್ತಾನ್ರಿ, ಅದು ಮಬ್ಬ ಸುಳಿ ಮಗ ಐತ್ರಿ ಈ ಗೌಡ ಬೆರಿಕೆ ಹೇಗೇನ್ರಿ ನಿಮ್ಮ ಗೌಡ.
ನಮ್ಮ ಗೌಡುಗ ಭಾಳ ಬಂದದ ಅವನಿಗೆ ಸೊಕ್ಕ.
ಹ್ಞೂ ರೀ ಗೌಡ್ತಾರ, ಅವ್ರ ಗೌಡ್ರು ಮಾಡೋ ಕೀರ್ತಿ ನೋಡಿದ್ರೆ ನಾ ಭಾಳ ಅದಾವ್ರಿ ಹೇಳುದ, ಆದ್ರೆ ನೀವು ಮಾತ್ರ ನನ್ನ ಹೆಸರು ಅವನ ಮುಂದೆ ಅನ್ಬಾರ್ದ್ರಿ.
ಹ್ಮ್ ನಾ ಯಾರ ಮುಂದು ಅನ್ನಂಗಿಲ್ಲ. ನಡಿನಿ, ಅವನಿಗೆ ಹಿಂದಿಗಡೆ ನೋಡ್ಕೋತೀನಿ ನಾ ಗೌಡಗ, ಮೊದಲು ಆಕಿನ ನೋಡ್ಕೋತೀನಿ ಹುಚ್ಚು ಲೌಡ್ಯಾಗ.
ಆಕಿನ ನೋಡ್ಕೋತಾನಂದ್ರೆ ತೋರಿಸ್ತೇನ್ರಿ ನಿಮ್ಗೆ.
ಹ್ಮ್
ಒಟ್ಟ ಆಕಿನ ಮುಂದೆ ಶಬ್ದ ಅನ್ಬಾರ್ದ್ರಿ, ಅವ್ನ ಮುಂದೆ ಅನ್ಬಾರ್ದು. ಯಾಕಂದ್ರೆ ನಾಲ್ಕು ಮಂದಿ ಹೆಚ್ಚು ಓದಿಸ್ತಾನ್ರಿ ಅವ್.
ಇಲ್ಲ ಗೌಡಗ ನಾ ಹಿಂದಿಗಡೆ ಯಾರನ್ನ ಹೇಳಂಗಿಲ್ಲ.
ಅಂತ ಹಂಡ ಗೌಡ ಅದಾನ್ರಿ ನಿಮ್ಮ ಗೌಡ್ರಿ. ನೀವು ಬಾಳೆ ಮಾಡಿದ ಕಟ್ಟಿ ಹೇಳ್ರಿ ಅವ್ನ ಕೈಯಾಗ.
ಮೊದಲು ಆಕಿನ ನೋಡ್ಕೊಂಡು ನಡಿ, ತುರ್ರು ಬಿಡದು ಕೊಡ್ತೀನಿ ಆಕಿ ಗಜ್ಜ. ನಡಿ, ಎಲ್ಲಿ ಬಿಟ್ಟಾಳ?
ಬರ್ರಿ.
ಆಕಲ್ಲಿ ಕಾಣಿಸತ್ತಾಳಕೇನ?
ಹ್ಞೂ ರೀ, ಅವ್ರ ಆಕಿನ ರೀ. ಹ್ಞೂ ರೀ, ಅವರಿ ಬೆಂಗಿಡದ ಬಡಿ ಆಗದಲ್ರಿ ಅವರಿ ಗೌಡ್ತಾರ.
ಹಾ
ನಾ ಆತತ್ ಬರ್ದಲ್ರಿ, ಆತತ್ ತೋರ್ಸ್ತೇನೆ ಕರೆ ರೀ.
ಹ್ಞೂ ನೋಡು,
ಅವ್ರ ಅಂತ್ಯಾಕ ಬರ್ದಲ್ರಿ ನಾ, ಯಾಕಂದ್ರೆ ನನ್ನ ಹೆಸರು ಹೇಳಿ ಗೌಡನ ಕಡೆ ಓದಿಸ್ತಾಳ್ರಿ. ಇಬ್ಬರದು ಒಂದ ಗೊತ್ತೈತ್ರಿ, ಅವ್ರದ್ದು ಇಬ್ಬರದು ಒಂದ ಗೊತ್ತು.
ಇರ್ಲಿ ಇರ್ಲಿ. ನೋಡ್, ನಾ ಗೌಡ್ತ್ಯಾಗ ಇಟ್ಟು ರಬ್ ಆಗಿಲ್ಲ ನೋಡು, ಕುರಿ ಕೈ ಕೊತ್ತಿಕಿ ಎಟ್ಟು ರಬ್ ಆಗ್ಯಾಳ ನೋಡು. ನಡಿಕಿ
ನಿಮ್ದು ಮನಿದ ಪುಣ್ಯ ರೀ ಆಕೆಗೆ.
ಗೌಡ ಎಲ್ಲ ಒಯ್ದೇ ಕುಡ್ಲಾತ ಕಾಣಿಸ್ತದ ಆಕಿಗೆ.
ಏನೂ ಇಟ್ಟಿಲ್ರಿ, ಇನ್ನ ಟೇಜ್ರಿ ಅದು ನೋಡಿರಲ್ಲ ನೀವು.
ಇದು ಒಂದೇ ನಾ ಹಾಕೊಂಡ್ ಹೋಗಿದ್ ಊರಿಗೆ, ಅಂದ್ರ ಏನು ಉಳ್ದಿಲ್ಲ ಮನ್ಯಾಗ.
ಹಾಂ ರೀ, ಅಲ್ಲಿ ಏನೈತ್ರಿ, ಎಲ್ಲ ಓದೋದು ಕಷ್ಟ ಅದಾನು.
ನಡಿ ಮಾಡ,
ಏನು ಉಪಯೋಗ ಇಲ್ರಿ ನಿಮ್ಗೆ ಗಂಡಂತೂ, ಏನೂ ಉಪಯೋಗ ಇಲ್ರಿ.
ನಡಿ.
ಈಗ ಗಂಡನ ಎಲ್ಲಿ ಕಳ್ಸ್ಯಾಳ್ರಿ, ಅದು ಮಬ್ಬ ಐತ್ರಿ, ಎಲ್ಲಿ ಹೋಗಂದ್ರೆ ಹೋಗಿ ಬಿಡ್ತೈತೆ ಅದ.
ಹ್ಮ್ ಹ್ಮ್
ಇನ್ನು ಈ ಟೈಮಿಗೆ ಗೌಡ ಬಂದು ಬಿಡ್ತಾನ್ರಿ.
ದಿನ ಇದ ಟೈಮ್ಗೆ ಬರ್ತಾನವ.
ಇದೇ ಟೈಮಿಗೆ ರೀ ನಾನು ನೋಡಿ ನೋಡಿ ಬ್ಯಾಸತ್ತನ್ರಿ.
ನಡಿ ನೋಡುನ್, ಸಿಗ್ತಾನ ಅಲ್ಲಿಗ.
ಅಲ್ಲಿ ನಾ ಇಲ್ಲೇ ಇರ್ತೇನೆ ರೀ, ನೀವು ಅಲ್ಲಿ ಹೋರಿ ನೀವು ಆತ.
ನೀ ಬರಂಗಿಲ್ಲ ಅಲ್ಲಿ?
ಬ್ಯಾಡ್ರಿ, ನಾನು ನೋಡಿದ್ರೆ ಮತ್ತೆ ಆಕಿ ಒದಸ್ತಾಳ್ರಿ ಹಿಡಿದು.
ಹಾ ಸರಿ, ಕುಂದ್ರ, ನೀ ಕುಂದ್ರ.
ನಾ ಇಲ್ಲೇ ಕುಂತ ಹೋರಿ ನೀವು.
ಯಾಕ್ರಿ ಗೌಡ್ತಾರ, ಏನಾಯ್ತ್ರಿ?
ಏನಾಯ್ತು ನಿನಗ್ ಗೊತ್ತೇ ಇಲ್ಲ ಏನು?
ಏನಾಗ್ಯದ್ರಿ?
ನಿನಗೇನು ಗೊತ್ತೇ ಇಲ್ಲ ನೋಡು.
ಇಲ್ರಿ ಗೌಡ್ತಾರ, ನಂಗೇನು ಗೊತ್ತ.
ಏನ್ ನಡ್ಸಿದ್ ನೀ ಕಾರ್ಬಾರ?
ಏನ್ ಮಾಡೀನ್ರಿ
ಯಾರ್ದಾರ ಮನಿ ಮುರಿದಿ ಹಿಂಗೆ ಮಾಡಿ?
ಅಂತ ಏನ್ ಮಾಡೀನ್ರಿ ಗೌಡ್ತಾರ?
ನೀ ಏನೇನ್ ಮಾಡಿದೆ ಅನ್ನೋದ್ ನೆನಪ್ ಮಾಡ್ಕೊರ ಲೌಡಿ.
ಗೌಡ್ತಾರ ಏನ್ ಮಾತಾಡ್ಲತ್ತೀರಿ? ನಂಗೇನು ತಿಳಿಯಲಾಗ್ಯದ್ರಿ. ಏನ್ ಮಾತಾಡೋದು ತಿಳಿಸಿ ಹೇಳ್ರಿ ಸ್ವಲ್ಪ.
ಎಲ್ಲಾ ಗೊತ್ತಿದ್ದು ನಾಟಕ ನಡ್ಸಿದಿ.
ಅಂತದ್ ಏನು ಗೊತ್ತದ್ರಿ ಗೌಡ್ತಾರ? ಎದ್ರ ಬಗ್ಗೆ ಮಾತಾಡತ್ತೀರಿ ನೀವು?
ಎದ್ರ ಬಗ್ಗೆ ಮಾತಾಡ್ಲತ್ತೀನಿ ಇನ್ನೂ ತಕ ಗೊತ್ತೇ ಆಗಿಲ್ಲ ನಿನಗ.
ಇಲ್ರಿ, ಗೊತ್ತೇ ಇಲ್ರಿ.
ಅವ್ವ ಬುಬು, ನೀ ಏನೋ ಗೊತ್ತೇ ಇಲ್ಲ ನೋಡ್ ನಿನಗ. ಎಷ್ಟ್ ನಾಟಕ ನಡ್ಸಿಲ್ಲ, ಎಂದಿನ ನಡ್ಕೊಂಡ್ ನಡ್ಸಿದ ಹಗಮಲ್ತನ.
ಹಂಗ ಅಂದ್ರ ಏನ್ರಿ ಗೌಡ್ತಾರ, ಏನಾರ ಆಗ್ಯದ ಬಿಡ್ಸರ ಹೇಳ್ರಿ ಗೌಡ್ತಾರ, ನಂಗ ಏನು ಗೊತ್ತಿಲ್ರಿ.
ಎಷ್ಟ್ ಚಂದ ಮಾಡ್ತಿ ಪಾತ್ರಗಿತ್ತಿ, ಕಲಿಬೇಕು ನೋಡ್ ನಿಂದು ನೋಡಿ.
ಇದು ಏನ್ ಮಾತಾಡ್ತೀರಿ ಗೌಡ್ತಾರ? ಇಲ್ರಿ, ಈ ಒಟ್ಟು ಹೊಲ ನಿಮ್ದು, ನಿಮ್ ಹೊಲ್ದಾಗೆ ನಾವ್ ದುಡ್ಕೊಂಡ್ ಉಣವ್ರಿ. ಅಂತದ್ ಹಗಮಲ್ತಾನ ಏನ್ ಮಾಡೀನ್ರಿ ಗೌಡ್ತಾರ? ಏನ್ ಮಾತಾಡತ್ತೀರಿ?
ಇರ್ಲಾಕ ಜಾಗ ಕೊಡೋಣ ಎಲ್ಲಾ ನಂದೇ ಹತ್ತಿರತ್ತ, ಹಂಗ ಮಾಡ್ದನಿ.
ಏ ಇಲ್ರಿ ಗೌಡ್ತಾರ, ಇದು ಒಟ್ಟು ನಂದು ಅಲ್ಲ ತಿಳಿಲ್ರಿ. ಏನೋ ಒಂದು ನಿಮ್ ಆಶೀರ್ವಾದದಿಂದ ಕುರುಗಳು ಮೆಸ್ಕೋತ ಜಾಗನಾಗ ಇದ್ದೇವ್ರಿ ಗೌಡ್ತಾರ.
ಅದ್ರ ಕಾಲಾಗ ನಿನ್ ಕೊಡ್ಬಾರ್ದಾಗಿತ್ತು, ಇರ್ಲಾಕ ಜಾಗ ಕೊಡ್ಬಾರ್ದಾಗಿತ್ತು. ನಾವು ಕೊಟ್ಟ ಕಾಲಾಗ ನಾ ಅನುಭವಿಸ್ಲತ್ತೀನಿ ಈಗ.
ಅಂತ ಏನಾರ ಮಾಡಿದ್ನಿ ಬಿಡ್ಸರ ಹೇಳ್ರಿ ಗೌಡ್ತಾರ.
ಬೇಗ ಕಣ್ಣು ಮುಚ್ಚಿ ಹಾಲು ಕೊಡೋರ್ ಜನಕ್ಕೆ ಗೊತ್ತಾಗಲ್ಲ ಅನ್ಬೇಡ. ಬೆಕ್ಕ ಕಣ್ಣು ಮುಚ್ಚಿರ್ತದ ಅಟ್ಟೆ, ಜನ ಎಲ್ಲ ನೋಡ್ತಿರ್ತದ.
ಹಂಗಿಲ್ರಿ ಗೌಡ್ತಾರ, ನಮ್ ಮನ್ಯಾಗ ಇವ್ ಹಾಲ್ ಹಿಂಡಿ ಇಡ್ತೇವ್ ನೋಡ್ರಿ, ಇಲ್ರಿ ಕಣ್ ತರ್ದೆ ಕುಡಿತೇವ್ರಿ.
ಏಯ್, ನಿನ್ನ ಕೂಡ ಕಾಮಿಡಿ ಮಾಡಕ್ ಬಂದಿಲ್ಲ ನಾ. ನಿನ್ನಗ ನನ್ನ ಗಂಡನೇ ಬೇಕಾಗಿದ್ದಾನ.
ಗೌಡ್ತಾರ ಬಾಯಿ ಬಿಗಿ ಹಿಡಿದು ಮಾತಾಡ್ರಿ. ಯಾರಿಗ್ ಮಾತಾಡ್ಲತ್ತೀರಿ ಗೌಡ್ತಾರ? ಏನ್ ಅನ್ಕೊಂಡ್ರಿ ನನ್ ಬಗ್ಗೆ? ನನ್ನ ಗಂಡ ನಾವ್ ಹಗಲ ರಾತ್ರಿ ಕೂಡಿ ಕುರಿ ಕಾಯ್ತೇವ್ರಿ. ಕುರಿ ಕಾಯೋರ್ ಅಂದ್ರ ಏನ್ ಅನ್ಕೊಂಡ್ರಿ ನೀವು? ಅಂತ ದಂಧ ಮಾಡೋರ್ ಅಲ್ರಿ ನಾವು. ಗೌಡ್ತಿ, ಕುರಿ ಕಾಯೋರ್ಗಿ ಇಷ್ಟ್ ಕೀಳಾಗಿ ನೋಡಕತ್ತಿ ಅಂದ್ರ ಇದ್ರ ಪರಿಸ್ಥಿತಿ ಏನಾಗ್ತದ ವಿಚಾರ ಮಾಡ್ಕೊಂಡ್ ಮಾತಾಡ್ರಿ.
ಏನ ನನಗೆ ಬಟ್ ಮಾಡಿ ಮಾತಾಡಟ ಹೊಡಕೆದೀನಿ.
ನಾ ಮಾತಾಡ್ಲತ್ತಿಲ್ರಿ ಗೌಡ್ತಿ, ನಮ್ ತನ ಬಂದ್ರ ಯಾರಿಗ್ ಬಿಡಲ್ರಿ ನಾವ್.
ಇದ್ಯಾರು ಕೊಡ್ಸದ್ರ? ಇದು ಎಲ್ಲಿ ತಂದಿ? ಇವು ಎಲ್ಲಿ ತಂದಿ? ಇವೆಲ್ಲ ಎಲ್ಲಿವು? ನೀವು ಕುರಿ ಕಾಯವರು ಎಲ್ಲಿ ಬಂದಿವೆಲ್ಲ?
ಗೌಡ್ತಾರ, ನೌಕರಿದವ್ರ ಹತ್ತಲ್ರಿ ನಾವ್ ಕುರಿಕಾಯಿ ಮಂದಿಗೆ. ಒಂದ್ ವರ್ಷದಾಗ ಇಲ್ಲ ಅಂದ್ರ ನಾವ್ ನೌಕರಿಗಿಂತ ಹೆಚ್ಚು ಗಳಿಸ್ತೇವ್ರಿ. ಅಂತ ನನ್ ಗಂಡಗ ಆ ದೇವ್ರ ತಾಕತ್ ಕೊಟ್ಟನ್ರಿ.
ಯಾ ಆಧಾರ ಮ್ಯಾಗ ಇಟ್ಟು ಹಾರಾಡ್ಲತ್ತಿದ್ದೇನ ನನಗೆ ಗೊತ್ತಾಗಿತ್ಲ. ನನ್ನ ಗಂಡಂದಿಂದ ಇಟ್ಟು ಹಾರಾಡ್ಲತ್ತಿದ್ದೀನಿ.
ಏ ಹುಚ್ಚು ಗೌಡ್ತಿ, ನಿನ್ನಂತ ಗಂಡಗ ನನಗ್ ಹೊಲ್ಸಿದಿ? ನನ್ನ ಗಂಡ ಹುಲಿ ಹುಲಿ ಆಗ್ಯಾನ, ನಿನ್ನಂತ ಗಂಡಗ ಇಲಿ ಅಂತಂತಂದ್ ನಾ ಏನ್ ಮಾಡ್ಲಿ?
ನನ್ನ ಗಂಡಗ ನಿನ್ನ ಕೈಯಾಗ ಇಲ್ಲಿನೇ ಮಾಡ್ಕೊಂಡಿದೀನಿ.
ಮಣ್ಣೋಡ್ ಹತ್ತೈತಿ ಬೆಂಕಿ. ಒಗ್ಗೋ ನಿನ್ನ ಮಂಜ ಹುಲಿ ಆಕಿನ ಜಿಗಿದಾಡ್ಲತ್ತಾಳ, ಬಡ್ಡಿಗೆ ಹಿಡ್ದಾಳ ಕೈಯಾಗ, ಎಲ್ಲಿ ಬಿಡ್ತಾಳ ನೋಡಿಕೆ. ನಮ್ಮ ಗೌಡ್ತಿ ಏನು ಹೆಬ್ಬ ಹೋಯ್ತು ಮಂಜಾಳ ಹುಲಿ ಇದು.
ಅಪ್ಪೋ ಹೇ, ಆಕಿದ ಭಾಳ ಇರತ್ತಪ್ಪ. ಇದು ನಮ್ಮ ಗೌಡ್ತಿ ರಗಡ್ ಗಾಂವ್ ಐತಿ. ಆಕಿರ ಇಟ್ಟು ಅದಾಳ. ಆಕಿ ಗುಮ್ಮ ನೆಲಕ್ಕೆ ಹಾಕಿ ಗುಮ್ಮ ಬೇಕಿಲ್ಲ ಆಕಿನ. ಏನು ಬಾದ ಅದಾಳಪ್ಪ ನಮ್ಮ ಗೌಡ್ತಿ.
ಗೌಡ್ತಾರ, ಊರಿಗೆ ಗೌಡ್ತಿದಿರ್ಬೇಕ್ರಿ, ಆದ್ರ ತಿಳಿದು ಮಾತಾಡೋದ್ ಕಲೀರಿ. ನಾವು ಕುರಿ ಕಾಯೋರಂದ್ರ ಅಟ್ ಕೀಳಾಗ ನೋಡಕ್ ಹೋಗ್ಬೇಡ್ರಿ. ಏನ್ ಅನ್ಕೊಂಡ್ರಿ? ನಿಮ್ ಗಂಡಗ್ ನಾ ಇಟ್ಕೊಂಡಿನ್ರಿ? ಏನ್ ಮಾತಾಡ್ತೀರಿ ಗೌಡ್ತಾರ? ಸ್ವಲ್ಪ ಮಾತಿನ ಮೇಲೆ ಪ್ರಜ್ಞೆ ಇಟ್ಕೋದ್ ಕಲೀರಿ. ಇರ್ಲ್ಯಾಕತ್ತ ಬಿಟ್ಟಿನ್ರಿ. ಗೌಡ್ತಿ ಒಂದ್ ಸ್ಥಾನ ಕೊಟ್ಟಿವತ್ತ ನಿಮ್ ಪುರ್ತಕ್ ನಿಮ್ಗ್ ಬಿಟ್ಟಿನ್ರಿ. ಅದು ಫಸ್ಟ್ ಅರ್ಥ ಮಾಡ್ಕೋರಿ.
ಅವ್ವ ಬೊಬ್ಬಣಿ, ಇಟ್ಟೆಲ್ಲ ಮಾತಾಡಕಿ ನೀ ಯಾಕ ನಮ್ಮ ಮನಿಗ್ ಬಂದಿದ್ಯಾ ಗೌಡನ್ ಕಡಿ?
ಗೌಡ್ತಾರ, ನಿಮ್ ಗೌಡಗ್ ಇಟ್ಕೊಳಕ ನಾ ಬಂದಿಲ್ರಿ. ಎಲ್ಲಾ ಕಡೆ ನ್ಯಾಯ ಹೇಳ್ತಾರ ಅಂತೇಳಿ ನಮ್ ನೆರ್ಮನವ್ರ ಜಗಳ ಆಗಿಕಲ್ಲ ಹೇಳಕ್ ಗೌಡ ಬಲ್ಯಾಕ್ ಬಂದೇನ್ರಿ. ಏನ್ ತಪ್ಪ ತಿಳ್ಕೊತೀರಿ ಗೌಡ್ತಾರ?
ನೀ ನ್ಯಾಯ ಕೇಳಕ್ ಬಂದಿಲ್, ನೀ ಗೌಡ ಬಂದಂಗ ಕಾಣಿಸಲ್ಲ, ಗೌಡ ಕರ್ಕೊಂಡ್ ಹೊಲಕ್ ಬಂದಿದ್ ನೀನ್ ಅಂತ್ಯಾಕ.
ಗೌಡ್ತಿ, ಗೌಡಗ್ ಇಟ್ಕೋಬೇಕಾದ್ರ ನಿಮ್ ಮನಿತನ ಬರೋದ್ ಅವಶ್ಯಕತೆ ಇಲ್ಲ, ನಾನೇ ಕರೆಸ್ತಿದ್ದ. ಆದ್ರ ಅಂತದು ದುರ್ಬುದ್ಧಿ ನನಗ್ ಕೊಟ್ಟಿಲ್ಲ. ಏನ್ ಅನ್ಕೊಂಡ್ರಿ ಗೌಡ್ತಾರ? ಬಾಳೆ ಗಪ್ಪ ಕುಂದ್ರಲತ್ತೀನಿ, ಆಟ ಹಚ್ಚಿರೇನ್ರಿ?
ನೀ ಕರ್ಸಿ ತಿಳ್ಕೊಬೇಡ, ಎಷ್ಟೋ ಸಾರಿ ಕರ್ಸಿದಿ, ಕರ್ಸಿ ಎಲ್ಲಾ ಮಾಡಿದೀನಿ.
ಗೌಡ್ತಾರ, ಗೌಡ್ತಾರ ಇದ್ರ ಅಂತೇಳಿ ಮರ್ಯಾದ ಕೊಡಕತ್ತೀನಿ, ಮರ್ಯಾದ ಇಟ್ಕೋದ್ ಕಲೀರಿ. ಏನ್ರಿ ಬಾಯಿ ಬಂದಾಗ ಮಾತಾಡ್ತೀರಲ್ಲ, ಸ್ವಲ್ಪ ರೀ ಬುದ್ಧಿ ಇಟ್ಕೋದ್ ಕಲೀರಿ. ಎಲ್ಲಾ ಕಡೆ ಹತ್ತೂರಿಗೆ ನಾಯ ಹೇಳ್ಕೋತೀರಿ, ಇದೇನ್ರಿ ನಿಮ್ ಪದ್ಧತ?
ಏಯ್, ನನಗ್ ಬುದ್ಧಿ ಕಲ್ಸ್ಲಾಕ್ ಬರ್ತೀಯ ನಾನೀ?
ಬುದ್ಧಿ ಅಲ್ರಿ, ಇನ್ನ ಬುದ್ಧಿ ಕಲ್ಸ ಇನ್ನ ಬಾಳ ಅದರಿ. ಇನ್ನ ಇಟ್ಟಿಗೆ
ನೀ ಕೈ ಮಾಡಿ ಮಾತಾಡಬೇಡ, ಹೇಳ್ತೀನಿ ನಿನಗ.
ನೋಡ್ರಿ ಗೌಡ್ತಾರ, ಗೌಡಗ ಕರ್ಕೊಂಡ್ ಬರ್ರಿ. ನಿಮ್ಮ ಬುದ್ಧಿ ನಾ ಕಲ್ಸ್ತೀನೋ, ನಮ್ಗೆ ನೀವ್ ಕಲಿಸ್ತೀರ ನೋಡೇ ಬಿಡಮ್ರಿ.
ಏನ ಲಟ್ಕಿ ಹೊಡೆದ ಮಾತಾಡ್ತಿ?
ಸೀದಾ ಹೋರಿ ಇಲ್ಲಿದು.
ಏನ ನನಗೆ ಕೈ ಮಾಡಿ ಮಾತಾಡ್ತಿ? ನನ್ನ ಹೊಲ್ಲಾಗೆ ಕುರಿ ಬಿಟ್ಟು ನನ್ನ ಹೊಲ್ಲಾಗೆ ಮಾಡ್ಕೊಂಡ್ ತಿಂದು ನನಗೆ ಹೋಗತ್ತಾಳ. ಎಷ್ಟ ಧೈರ್ಯ ನಿನಗ? ನೋಡ, ನಿನಗೆ ಹೇಳತ್ತೀನಿ ಕೇಳಿಸ್ಕೊ ಕರೆಕ್ಟ್ ಕಿವಿ ಕೊಟ್ಟು. ಈಗಿಂದ ಈಗ ನಿನ್ನ ಗಂಡ ನಿನ್ನ ಕುರಿ ಎಲ್ಲಾ ಕಿತ್ಕೊಂಡು ಈಗಿಂದ ಈಗ ನನ್ನ ಹೊಲದ ಹೋಗು. ನಿತ್ಯ ಒಂದ್ ಕ್ಷಣ ಮಾತ್ರ ಏನ್ ಮಾಡ್ತೀನಿ ಗೊತ್ತಿಲ್ಲ ಮತ್ತ.
ಏ ಗೌಡ್ತಿ, ನಿಮ್ಮಿತ್ತಿರೋ ಜಾಗನಾಗ ನನ್ ಚಪ್ಪಲಿ ಬಿಡಲ್ಲ. ಇವ್ ಲಕ್ಷ್ಮಿ ಬಿಡ್ತೀನ್ರಿ. ಇವು ನಂಗ ಅನ್ನ ಹಾಕೋ ದೇವ್ರಿ. ಏನ್ ತಿಳ್ಕೊಂಡ್ರಿ ನೀವು ಕುರಿ ಬಗ್ಗೆ? ಹೋರಿ ಹೋರಿ, ಎಲ್ಲಿ ಬಿ ಜಾಗ ಸಿಗ್ತಾವ್ರಿ, ನಿಮ್ದು ಇಟ್ಟೇ ಇಲ್ರಿ ಇಲ್ಲಿ. ಏ ಗೌಡ್ತಿ, ಹಿಂದಕ್ಕ ನಮ್ಮ ಮಾಳಿಂಗರಾಯ ಮುತ್ಯ ಯಂಕನ್ ಗೌಡನ್ ಹೊಲ್ದಾಗ ಕುರಿ ಬಿಟ್ಟಾಗ ಗೌಡ ಬಂದು ನಮ್ಮ ಮಾಳಿಂಗ್ರ ಮುತ್ಯಾಗ ಓಡಾಡ್ಸಿ ಹೊಡ್ದಾನ. ಹೊಡ್ದೇಟ ಯಾರಿಗ್ ಬಿದ್ದದ ಗೊತ್ತೈತೆ ನಿಂಗ? ಇದೇನು ಗೊತ್ತಿರ್ಬೇಕು ನಿನಗ. ಮಾಳಿಂಗ್ರಾಗ ಹೊಡ್ದೇಟ ಗೌಡನ್ ಹೆಂಡತಿಗ್ ಬಿದ್ದಿದ್ದು. ಕುರಿ ಅಂದ್ರ ಏನ್ ತಿಳ್ಕೊಂಡ್ರಿ? ಅವು ನಮ್ಮ ಮನಿ ಲಕ್ಷ್ಮಿ ಇದ್ದಂಗ. ಕುರಿ ಹೊಡ್ಕೊಂಡ್ ಹೋಗತ್ತೀರಿ? ಹೋರಿ ಹೋರಿ, ಹೊಡ್ಕೊಂಡ್ ಹೋಗ್ತೀನಿ. ಅನ್ನ ಹಾಕವು ದೇವತೆ ಅವು.
ಗೌಡ್ತಿ ಕುರಿ ಮಾತ್ರ ಹೊಡೆದಾರ ಚೋಳು.
ಗೌಡ್ತಾರ ಕೆಲ್ಸ ಪಕ್ಕ ಆದಂಗಿಲ್ರಿ. ಆಕಿನ ಉಳ್ಸ್ಯಾಡ್ ಉಳ್ಸ್ಯಾಡ್ ಒದಿಬೇಕಿಲ್ರಿ. ರಗಡ್ ಗಾವದಿರಿ, ನನ್ಕಿಂತ ಗಾವದಿರಿ.
ಇಲ್ಲ, ತಪ್ಪ ನಮ್ಮದದ. ನನ್ನ ಗಂಡ ಹೋಗಿ ಆಕಿನ ಬಡ್ಡಾಡ್ ಹೋಗಿತ್ಲಂದ್ರ ಆಕಿ ಆಟ ಹಾರಾಡ್ತಿತ್ಲ.
ಹ್ಞೂ ರೀ.
ಮೊದಲ ಗೌಡಗ್ ನೋಡ್ಕೊಂಡ್ ಬಾ ಒಂದ್ ಕೈ.
ಅವನು ಮನಗಂಡ ತುಳಿಬೇಕು ನೋಡ್ರಿ.
ಬಾ, ಮೊದಲ್ ನೋಡ್ಕೊಂಡ್ ಬಾ.
ಅವ ಈಟಾಪಟ ಆದ್ರ ಅದ್ರ ಆಗುದಿಲ್ರಿ ಮತ್ತೆ ಅವ ಭಾಳ ಬೇರೆಕದಾನ್ರಿ ಗೌಡ.
ಬರೋಬ್ಬರಿ ಮಾಡ್ತೀನಿ. ನಾವು ಮನಿಗ್ ಹೋಗಿ ವಾರ್ಗಿ ನಡಿಯಪ್ಪ, ನಾ ಇರೋದೇ ಇಲ್ಲಿ. ಇಲ್ಲಿ ತರಬ್ ಗಾಡಿ ತರಬ್.
ಹಂಗೆ ಮಾಡ್ಬೇಡ್ರಿ
ನಿಮ್ ಗೌಡನ್ ಕೂಡ ನನಗೆ ಇರೋದಾಗಲ್ಲಪ್ಪ. ನಾ ಪಟ್ನೆ ಬ್ಯಾಗ್ ತೊಗೊಂಬರ್ತೀನಿ, ನನಗೆ ಒಯ್ದು ಬಿಡು.
ಗೌಡ್ತಾರ. ನಿಂದ್ರಿ, ನೀವು ಹೋದ್ರ ನಂದ್ರ ಏನ್ರಿ ಕೆಲ್ಸ ಇಲ್ಲಿ?
ಈಗ ನಾ ಹೋದ ಬಳಕ ನಿಂದೇನದಂದ್ರ
ನಾನು ಹೋಗಿ ಬಿಡ್ತೇನ್ರಿ. ನೀವು ನಾನು ಹೊಟ್ಟೆ ನೆತ್ತಿ ನೋಡ್ಕೊಳ್ಳವ್ರಿ, ನಂದ್ರ ಏನೈತ್ರಿ ಇಲ್ಲಿ ಕೆಲಸ?
ನಿಮ್ ಗೌಡನ್ ಜೊತೆ ಇರಪ್ಪ ನೀ.
ಏನು ಹೇಳ್ತೀರಿ ಗೌಡ್ತಾರ? ನಾ ಇಂಥದ ನೋಡ್ಲಕ್ಕ ಇರ್ಬೇಕ್ರಿ.
ಹಾ ಸರಿ, ಇರು ಹಂಗಾರ, ಬರತ್ ನೀನು. ಇರು ನೀ. ಚಂದ ಎಲ್ಲಾರು ಕೂಡ ಊರನ್ ಹೆಂಗಸರಿಗೆಲ್ಲ ಕರ್ಕೊಂಡು ಇದೆ ಮನ್ಯಾಗ ಚಂದ ಇರು.
ಗಪ್ಪ ಹಂಗ್ಯಾಕ?
ಇರು ನೀ, ಇರು ಇರು ಬಿಡು.
ಎಲ್ಲಿ ಹೋಗಿಗೆ?
ಎಲ್ಲಿ ಹೋಗ್ಯಂದ್ರ ನಮ್ಮ ಅಪ್ಪನ ಮನೆಗೆ ಹೋಗ್ತೀನ. ಇರು ನೀ ಚಂದಾಗಿ, ಇಲ್ಲೇ ಊಟ ಮಾಡ್ಕೊಂಡಿರು. ನೋಡು, ನಮ್ಮ ಅತ್ತಿ ಮಾವ ಚಂದ ಮನಿ ಕಟ್ಟಿಟ್ರ, ಚಂದ ಊಟ ಮಾಡ್ಕೊಂಡು ಎಲ್ಲ ಹೆಂಗಸರ್ ಕರ್ಕೊಂಡ್ ಕರ್ಕೊಂಡ್ ಇಲ್ಲೇ ಮಕ್ಕ ಹೋಗ್ತೀನಿ.
ಗಪ್ಪ ಗಪ್ಪ ಹಂಗ್ಯಾಕ?
ಆಟ ಬರ್ಬೇಡ, ಸರಿ ಹೊರಗಡೆ
ಗಪ್ಪತನ.
ಒಳಗ್ ಹೋಗಿ ಸುಮ್ಕೊಂದ್ರ ನಡಿ, ನನಗೆ ಒಯ್ದು ಬಿಡು, ನಡಿ ನಡಿ, ಗಾಡಿ ಚಾಲು ಮಾಡ.
ಗೌಡ್ತಾರ ನೀವು ಹೊಂಟ್ರ ಭಾಳ ಹಾಳಾಗತ್ತದ್ರಿ.
ನಡಿ ನಡಿ, ಮೊದಲು ನಡಿ, ನನಗೆ ಒಯ್ದು ಬಿಡು. ನಡಿ, ನಡ್ಕೊಂತ ಹೋಗ್ತೀನಿ ನೋಡಿ ಅಂದ್ರೆ.
ಬಿಡ್ತೇನ್ರಿ ಕರೆ, ಹಂಗೆ ಮಾಡ್ಬೇಡ್ರಿ.
ಹಾ, ನಡಿ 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 ನಡಿ, ಪಟ್ಟ ನಡಿ ನೋಡೋಣ.
ಇರ್ಲಿ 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 ಬಿಡ್ರಿ.
ನಡಿ ನಡಿ, ಗಾಡಿ ಚಾಲು ಮಾಡು, ಚಾಲು ಮಾಡು.